ಸೊ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ KAS ಮೂಲ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರವನ್ನು ಪರಿಚಯಿಸುವಂತಹ ಕಾರ್ಯಕ್ರಮ ಈ ವಿಡಿಯೋದ್ದು. ಒಬ್ಬ ಅಭ್ಯರ್ಥಿ ಸಾಮಾನ್ಯ ಸಂದರ್ಭದಲ್ಲಿ ಒಂದು ಶ್ರೇಷ್ಠ ಆನ್ಸರ್ ಬರೀಬೋದು, ಆದರೆ ಎಕ್ಸಾಮ್ ಹಾಲಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೆಷರಲ್ಲಿ ಅವನ ನಿಜವಾದ ಒರಿಜಿನಾಲಿಟಿ ಬಯಲಿಗೆ ಬರುತ್ತೆ. ಸೊ ಆ ನಿಜವಾದ ಒರಿಜಿನಾಲಿಟಿಯನ್ನು ಹೊರಗಡೆ ತರುವಂತಹ ಪ್ರಯತ್ನ ಇದು. ನಿಮಗೆ ಭಾಳಷ್ಟು ಜ್ಞಾನ ಇರುತ್ತೆ, ಆದರೆ ಅದನ್ನು ಸರಿಯಾಗಿ ಪ್ರಸ್ತುತಪಡಿಸಲ್ದಲ್ಲಿ ನೀವು ACನೂ ಆಗಲ್ಲ, DYSPನೂ ಆಗಲ್ಲ. ಸೊ ಈ ನಿಟ್ಟಿನಲ್ಲಿ ನಿಮಗೆ ನಿಮ್ಮ ಗುರಿಯನ್ನು, ಅಂದುಕೊಂಡಂತಹ ಗುರಿಯನ್ನು ಸಾಧಿಸಬೇಕಪ್ಪ ಅಂತಂದರೆ ನಿಮ್ಮ ಮುಖ್ಯ ಪರೀಕ್ಷೆ. ಸೊ ಮುಖ್ಯ ಪರೀಕ್ಷೆಯಲ್ಲಿ ಆಗುವಂತಹ ಒಂದು ಕಷ್ಟ, ನಷ್ಟ, ತೊಂದರೆ ಮತ್ತು ಏನು ಸಕ್ಸಸ್ ಆಗಿ ಏನು ಕಾರಣ, ಒಂದು ಆನ್ಸರ್ಸಲ್ಲಿ ಯಾವ ರೀತಿ ತಪ್ಪು ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಈಗ ಎವಿಡೆನ್ಸ್ ಸಮೇತ ನಿಮಗೆ ಏನು ದಾಖಲೆಗಳನ್ನು ನೀಡ್ತಕ್ಕಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ, ಫಸ್ಟ್ ಏನಿದೆ ಇಲ್ಲಿನ ಪ್ರಶ್ನೆ. ಇಲ್ಲಿನ ಪ್ರಶ್ನೆ ಏನಪ್ಪ ಅಂತಂದರೆ, 2021ರಲ್ಲಿ ನಡೆದಂತಹ ಮೇನ್ಸ್ ಮುಖ್ಯ ಪರೀಕ್ಷೆಯ GS3. So GS3 ಪ್ರಶ್ನೆ ಈ ರೀತಿ ಕೇಳ್ತಾರೆ. What is digital divide? Discuss the causes and impacts of digital divide. ಅಂತಂದರೆ ಇಲ್ಲಿ ಏನು ಕೇಳಿದರೆ, ಡಿಜಿಟಲ್ ಡಿವೈಡ್ ಎಂದರೆ ಏನು, ಡಿಜಿಟಲ್ ಡಿವೈಡ್ಗೆ ಕಾರಣಗಳು ಮತ್ತು ಪರಿಣಾಮಗಳ ಬಗ್ಗೆ ಚರ್ಚಿಸಿ. ಯಾವುದೇ ಒಂದು ಪ್ರಶ್ನೆ ನೋಡಿದಾಗ ನಮಗೆ ಎಷ್ಟು ಮಾರ್ಕ್ಸ್ಗಿದೆ ಅಂತ ನೋಡಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಎಷ್ಟು ಮಾರ್ಕ್ಸ್ಗಿದೆ ಅನ್ನೋದ್ರ ಮೇಲೆ ನಾವು ಉತ್ತರಗಳನ್ನು ಬರೆಯುವ ಕ್ರಮ ಚೇಂಜ್ ಆಗುತ್ತೆ. ನೋಡಿ, ಕ್ಯಾಂಡಿಡೇಟ್ ಅವರು ಬರೀತಾರೆ, ಈ ರೀತಿಯಾಗಿ ಬರೆದಿದ್ದಾರೆ. ಡಿಜಿಟಲ್ ಡಿವೈಡ್ ಎಂದರೆ ಡಿಜಿಟಲ್ ತಂತ್ರಜ್ಞಾನವನ್ನು ಹೊಂದಿರುವವರು ಮತ್ತು ಹೊಂದಿಲ್ಲದಿರುವವರು, ಹಾಗೆಯೇ ಡಿಜಿಟಲ್ ತಂತ್ರಜ್ಞಾನವನ್ನು ಉಪಯೋಗಿಸಲು ಬರುವ ಮತ್ತು ಬಾರದಿರುವ ನಡುವಿನ ಅಂತರ. ಇದು ಎಕ್ಸಾಕ್ಟ್ಲಿ ಡೆಫಿನೇಷನ್. ಸೊ ಕ್ವಶನ್ ಏನು ಕೇಳಿದರೆ ಡಿಜಿಟಲ್ ಡಿವೈಡ್. ಸೊ ಅದಕ್ಕೆ ನೇರವಾಗಿ ಪ್ರಶ್ನೆಗೆ ಆನ್ಸರ್ ಮಾಡಿದ್ದಾರೆ. ಏನಿದು what is digital divide ಅನ್ನೋದಕ್ಕೆ ಇದು ಪೀಠಿಕೆ. ನಂತರದಲ್ಲಿ ಬರೆದಿದ್ದಾರೆ, ಪ್ರಸ್ತುತವಾಗಿ ಪ್ರತಿಯೊಂದು ಕ್ಷೇತ್ರವೂ ಡಿಜಿಟಲ್ಮಯವಾಗಿದ್ದು ಈ ಡಿಜಿಟಲ್ ಡಿವೈಡ್ನ ಪ್ರಮಾಣ ಹೆಚ್ಚಾದರೆ ದೇಶದ ಅಭಿವೃದ್ಧಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ನೋಡಿ, ಅಲ್ಲಿ ಏನು ಕ್ವಶನ್ ಎರಡನೇ ಅಂತ ಏನಿದೆ, ಕಾರಣಗಳಿದೆ. ನೇರವಾಗಿ ಕಾರಣಗಳು ಬರಬೇಕು ಅಂದರೆ ಅವರು ಕಾರಣಗಳು ಬಂದಿಲ್ಲ, ಡಿಜಿಟಲ್ ಡಿವೈಡ್ಗೆ ಕಾರಣಗಳು. ಸೊ ಈ ರೀತಿಯಾಗಿ ಅನವಶ್ಯಕ ಈ ಮಾಹಿತಿ ಏನಪ್ಪ, ಇದು ಅನವಶ್ಯಕ. ನಾವು ಹಾವನ್ನು ಸಾಯಿಸ್ಬೇಕಂದ್ರೆ ಹಾವಿನ ತಲೆಗೆ ನಮ್ಮ ಏಟನ್ನು ಪೆಟ್ಟನ್ನು ಕೊಡಬೇಕು ಹೊರತು ಹುತ್ತವನ್ನು ಬಡಿದ್ರೆ ಹಾವು ಸಾಯದು. ಈ ರೀತಿಯಾಗಿ ಹುತ್ತವನ್ನು ಬಡಿಯುವ ಕೆಲಸ ಕ್ಯಾಂಡಿಡೇಟ್ಗಳು ಎಕ್ಸಾಮ್ ಟೈಮಲ್ಲಿ ಮಾಡೇ ಮಾಡ್ತಾರೆ. ಆದ್ದರಿಂದ ಎಲ್ರಿಗೂ ಏನು ಹೇಳ್ತಾ ಇದ್ದೀನಿ, ನೇರ ಪ್ರಶ್ನೆ ನೇರ ಉತ್ತರ, ನೇರ ದಿಟ್ಟ ನಿರಂತರ ಅನ್ನುವುದು ಮೇನ್ಸ್ ಪರೀಕ್ಷೆಯ ಮುಖ್ಯ ಧ್ಯೇಯ ಆಗಬೇಕು. ಏನಕ್ಕೆ ಅಂತಂದರೆ ಇವ್ಯಾಲ್ಯುವೇಟರ್ನ ಪೇಷನ್ಸನ್ನು ಚೆಕ್ ಮಾಡಬಾರ್ದು ನೀವು. ಸೊ ಈ ರೀತಿಯಾಗಿ ಅನವಶ್ಯಕ ಮಾಹಿತಿ ಬರೆದ್ರೆ ಇವ್ಯಾಲ್ಯುವೇಷರ್ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀರಿ. ಅವರ ತಾಳ್ಮೆ ಪರೀಕ್ಷೆ ಮಾಡಿ ಅವರ ಮನಸ್ಸನ್ನು ಕೆಡಿಸಿದರೆ ನಿಮ್ಮ ಮನಸ್ಸನ್ನು ಕೆಡಿಸುವಂತಹ, ನಿಮ್ಮ ಭವಿಷ್ಯವನ್ನು ಮಂಕಾಗಿಸುವಂತಹ ಮಾರ್ಕ್ಸನ್ನು ಕೊಡ್ತಾರೆ, ಹುಷಾರಾಗಿರಿ. ಸೊ ಈ ಹಿನ್ನೆಲೆಯಲ್ಲಿ ಡಿಜಿಟಲ್ ಡಿವೈಡ್ನ ಕಾರಣಗಳು ಮತ್ತು ಪರಿಣಾಮಗಳನ್ನು ಈ ಕೆಳಗಿನಂತೆ ನೋಡಬಹುದು. ನೋಡಿ, ಪ್ರಶ್ನೆಯಲ್ಲಿ ಕೇಳಿದ್ದಾನೆ ಕಾರಣಗಳು ಮತ್ತು ಪರಿಣಾಮಗಳು. ಪ್ರಶ್ನೆಯ ಅಂಶ ಮತ್ತೆ ರಿಪೀಟ್.
ರಿಪೀಟೆಡ್. ಸೊ ಈ ರೀತಿಯಾಗಿ ಪದೇ ಪದೇ ರಿಪೀಟ್ ಬರೆದ್ರೆ ಏನಾಗುತ್ತೆ, ಅವನು ತುಂಬ ಇವ್ಯಾಲ್ಯುವೇಟ್ರು ತುಂಬ ಬೇಜಾರಾಗ್ತಾನೆ. ಇವ್ಯಾಲ್ಯುವೇಟ್ರನ ವಯಸ್ಸು ಸರಿಸುಮಾರು 50+ ಇರುತ್ತೆ, ಸಾಕಷ್ಟು ವಯೋಸಹಜ ರೋಗಗಳಿಂದ ಬಳಲ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳನ್ನು ನೀವು ಮನಸ್ಸನ್ನು ಕೆಡಿಸಿದರೆ, ಮನಸ್ಸು ಇರಿಟೇಷನ್ ಮಾಡಿದರೆ, ನಿಮಗೆ ಅವನು ಇರಿಟೇಷನ್ ಹೆಂಗೆ ಮಾಡ್ತಾನಪ್ಪ ಅಂದರೆ ಕಡಿಮೆ ಅಂಕಗಳನ್ನು ಕೊಟ್ಟು ನಿಮ್ಮನ್ನು ಇರಿಟೇಷನ್ ಮಾಡ್ತಾನೆ. ಅವನು ನೀವು ಸರಳ ಬಡ್ಡಿಯಲ್ಲಿ ಇರಿಟೇಷನ್ ಮಾಡಿದರೆ ಅವನು ಚಕ್ರ ಬಡ್ಡಿಯಲ್ಲಿ ನಿಮ್ಮನ್ನು ಇರಿಟೇಷನ್ ಮಾಡ್ತಾರೆ. ಆದ್ದರಿಂದ ಅನವಶ್ಯಕ ಮಾಹಿತಿಗಳನ್ನು ಬರಿಬಾರ್ದು ಇಲ್ಲಿ. ಅನವಶ್ಯಕ ಅಲ್ಲೇನು ಕೇಳಿದ್ದಾರೆ, ಡಿಜಿಟಲ್ ಡಿವೈಡ್ ಅಂದರೆ ಏನು, ಕಾರಣಗಳು, ಪರಿಣಾಮಗಳು. ಸೊ ಇದು ಅನವಶ್ಯಕ ಮಾಹಿತಿ. ನೋಡಿ, ಡಿಜಿಟಲ್ ಡಿವೈಡ್ನ ಕಾರಣಗಳು ಇದು ಅವಶ್ಯಕ, ಈ ರೀತಿಯಾಗಿ ಬರಬೇಕು. ಇದು ಪ್ರಶ್ನೆಯ ಮುಖ್ಯ ತಿರುಳು. ಏನು ಹೇಳಿದ್ದಾರೆ, ಡಿಜಿಟಲ್ ಡಿವೈಡ್ನ ಕಾರಣಗಳು ಹೆಚ್ಚಾಗಿರುವ ಅನಕ್ಷರತೆ ಪ್ರಮಾಣ, ಭಾರತದಲ್ಲಿ 20% ಅನಕ್ಷರಿದ್ದಾರೆ. ಸೊ ಇಲ್ಲೇನು ಮಾಡಬೇಕು, ನೀವು ಹೇಳಬೇಕು ಅಂಕಿ ಅಂಶಗಳನ್ನು ದತ್ತಾಂಶಗಳನ್ನು ಸೇರಿಸುವುದರ ಮೂಲಕ ನಿಮ್ಮ ವಾದವನ್ನು ಸಮರ್ಥನೆ ಮಾಡಬೇಕು. ಇಲ್ಲೇನು ಇದೆ, ಇವ್ರದ್ದು ಏನು ಅಭಿಪ್ರಾಯ, ಅನಕ್ಷರತೆ, ಎಸ್ 26% ಅನಕ್ಷರತೆ, ಇದನ್ನು ಒಪ್ಕೊತೀನಿ. ಡಿಜಿಟಲ್ ಮೂಲಭೂತ ಸೌಕರ್ಯಗಳ ಕೊರತೆ ಏನಿಲ್ಲ. ಮೂಲಭೂತ ಸೌಕರ್ಯ ಅಂದರೆ ಏನು? ಮೂಲಭೂತ ಸೌಕರ್ಯ ಅಂತಂದರೆ ಕೇಬಲ್ಸ್ ಇರಬೇಕು, ಟವರ್ಸ್ ಇರಬೇಕು, ಕಂಪ್ಯೂಟರ್ ಇರಬೇಕು, ಇಂಟರ್ನೆಟ್ ಇರಬೇಕು, ಇವೆಲ್ಲವೂ ಮೂಲಭೂತ ಸೌಕರ್ಯ. ಎಲೆಕ್ಟ್ರಿಸಿಟಿನೇ ಇಲ್ಲ ಅಂತಂದರೆ ಅಲ್ಲಿ ನೀನು ಕಂಪ್ಯೂಟರ್ನ ಇನ್ಸ್ಟಾಲ್ ಮಾಡಿ ಕೇಬಲ್ ಕನೆಕ್ಟ್ ಮಾಡೋಕ್ಕೆ ಆಗಲ್ಲ. ಸೊ ಈ ರೀತಿ ಡಿಜಿಟಲ್ ಮೂಲಭೂತ ಸೌಕರ್ಯಗಳ ಕೊರತೆ. ಸೊ ಡಿಜಿಟಲ್ ಮೂಲಭೂತ ಸೌಕರ್ಯಗಳ ಕೊರತೆ, ಫಾರ್ ಎಕ್ಸಾಂಪಲ್ ನಮಗೆ ಭಾರತದ ಒಂದು ಈಶಾನ್ಯ ಪ್ರದೇಶಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಟವರ್ಸ್ ಬರಲ್ಲ. ಸೊ ಟವರ್ಸ್ ಬರಲಾರದ ಸಂದರ್ಭದಲ್ಲಿ, ಸ್ಯಾಟಲೈಟ್ ಕನೆಕ್ಷನ್ ಹಾಕಿಸೋಂಥ ಸಂದರ್ಭದಲ್ಲಿ ಸೌಕರ್ಯ ಹೇಳಬೇಕು, ಎಷ್ಟು ಪರ್ಸೆಂಟ್ ಸೌಕರ್ಯ ಇಲ್ಲ, ಎಷ್ಟು ಹಳ್ಳಿಗಳು ವಿದ್ಯುತ್ ಸಂಪರ್ಕ ಇಲ್ಲ ಅಂತ ಹೇಳಿದಾಗ ಮಾತ್ರ ನೀವು ಡಿಜಿಟಲ್ ಡಿವೈಡ್ ಹೇಳಬೇಕು. ನಂತರ ಡಿಜಿಟಲ್ ಸಲಕರಣೆಗಳ ಲಭ್ಯತೆ, ಏನು ಲಭ್ಯತಾ ಕೊರತೆ ಇದೆ, ಅಲಭ್ಯ ಇದೆ, ಬಡತನ ಅಧಿಕವಾಗಿದೆ, ಎಷ್ಟು ಪರ್ಸೆಂಟ್ ಇದ್ದಾರೆ. ರಂಗರಾಜನ್ ಸಮಿತಿ ಕಮಿಟಿ ಹಾಕಿ, ರಂಗರಾಜನ್ ಸಮಿತಿ ಏನು ಹೇಳಿದೆ, 29% ಅಂತ ಹೇಳಿದೆ. ಸೊ 29% ಏನಾಗಿದೆ, ಭಾರತದಲ್ಲಿ ಬಡವರಿದ್ದಾರೆ. ಹೇಳಿ ಮೆನ್ಷನ್ ಮಾಡಿ, 29 ಅವ್ರು ಬಡವರು ಊಟ ಮಾಡೋಕ್ಕೆ ತೊಂದರೆ ಪಡಬೇಕಾದ್ರೆ ಇನ್ನೂ ಅವ್ರಿಗೆ ಇಂಟರ್ನೆಟ್ ಅನ್ನೋದು ಅವರು ಗಗನ ಕುಸುಮ ಆಗುತ್ತೆ. ಸೊ ಏನಾಗುತ್ತೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿ ಹೂವು ಆಗುತ್ತೆ. ಸೊ ಹೇಳ್ಬೇಕು ಬಡತನ ಅಧಿಕವಾಗಿ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ತಪ್ಪು ಅಂದರೆ ಏನಾಗುತ್ತೆ, ಮಾಹಿತಿಯನ್ನು ಯಾವುದೇ ಅಂಕಿ ಅಂಶಗಳಿಲ್ದಂಗೆ ಹೇಳಿದಾಗ ಏನಾಗುತ್ತೆ, ಇವ್ಯಾಲ್ಯೂಯೇಟ್ರಿಗೆ ಇರಿಟೇಷನ್ ಆಗುತ್ತೆ. ನೆಟ್ವರ್ಕಿಂಗ್ ಸಮಸ್ಯೆ, ಡಿಜಿಟಲ್ ಅನಕ್ಷರತೆಯು ಪ್ರಮುಖ ಕಾರಣವಾಗಿದೆ ಅಂತ ಹೇಳ್ತಿದ್ದಾರೆ. ನಾವು ಈ ಕಾರಣಗಳನ್ನು ಆ್ಯಕ್ಚುಲಿ ಈ ಡಿಜಿಟಲ್ ಡಿವೈಡ್ ಕಾರಣಗಳಿಗೆ ಫುಲ್ ಒಂದು ಪೇಜ್ ನಾವು ಡೆಡಿಕೇಟ್ ಮಾಡಬೇಕಿತ್ತು, ಆದರೆ ಇಲ್ಲಿ ಕ್ಯಾಂಡಿಡೇಟು ಕೇವಲ ಹಾಫ್ ಪೇಜನ್ನು ಡೆಡಿಕೇಟ್ ಮಾಡಿದ್ದಾರೆ. ಸೊ ಏನಾಗುತ್ತೆ, ಇದು ಅಂಕಗಳನ್ನು ಕಳ್ಕೊಳ್ಳೋಕ್ಕೆ ಮುಖ್ಯ ಕಾರಣ. ನೀವು ನೋಡಿ, ಫಾರ್ ಎಕ್ಸಾಂಪಲ್ ಬಡತನ ಅಧಿಕವಾಗಿರೋದು, ಲಭ್ಯತಾ ಕೊರತೆ, ಮೂಲಭೂತ ಸೌಕರ್ಯಗಳ ಕೊರತೆ. ಏನಾಗುತ್ತೆ ಇದು ಅಂತಂದರೆ, ನಾವು ಒಂದು ಎಲೆಕ್ಷನ್ ಭಾಷಣದಲ್ಲಿ ನಾವು ಹಂಗಾಗಬೇಕಂದ್ರೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕಂದ್ರೆ ನೀವು ಹಂಗೆ ಹೋಗಬೇಕು, ಹಂಗೆ ಹೋಗಿದ್ರೆ ಮಾತ್ರ ಹಿಂಗಾಗುತ್ತೆ. ಅಂದರೆ ಯಾವುದೇ ಅಂಕಿ ಅಂಶಗಳಿಲ್ಲದೆ, ಯಾವುದೇ ಒಂದು ನಿಜವಾದ ಕಂಟೆಂಟ್ ಇಲ್ಲದೆ ನೀವೇನಾಗುತ್ತೆ, ಒಂದು ರಾಜಕೀಯ ಭಾಷಣವಾಗಿ ನಿಮ್ಮ ಒಂದು ಆನ್ಸರ್ಸ್ಗಳು ಕಂಡು ಬರಬಾರ್ದು. ನೋಡಿ, ಕಾರಣಗಳಾಯಿತು. ನೆಕ್ಸ್ಟ್ ಪರಿಣಾಮಗಳು. ಎಸ್, ಇದು ಪ್ರಶ್ನೆಯ ಮುಖ್ಯ ತಿರುಳು.
ಏನಿದೆ, ಡಿಜಿಟಲ್ ಡಿವೈಡ್ನಿಂದಾಗಿ ಸರ್ಕಾರದ ಆಡಳಿತದಲ್ಲಿ ಅದಕ್ಷತೆ, ಭ್ರಷ್ಟಾಚಾರ ಉಂಟಾಗುತ್ತೆ. ಯಾವ ರೀತಿ ಡಿಜಿಟಲ್ ಡಿವೈಡಿಂದ ಅದಕ್ಷತೆ, ಭ್ರಷ್ಟಾಚಾರ ಉಂಟಾಗುತ್ತೆ? ಎಕ್ಸ್ಪ್ಲೇನ್ ಮಾಡಿ. ಎಕ್ಸ್ಪ್ಲೇನ್ ಮಾಡಿಲ್ಲ ಅಂದರೆ ಮಾರ್ಕ್ಸ್ ಬರಲ್ಲ. ಅದಕ್ಷತೆ, ಭ್ರಷ್ಟಾಚಾರ ಹೇಳ್ಬೇಕಲ್ವಾ ನೀವು, ಹೇಳಿದಾಗ ಗೊತ್ತಾಗುತ್ತೆ. ಆಧುನಿಕ ಸಮಾಜಕ್ಕೆ ಒಗ್ಗಿಕೊಳ್ಳೋದು ಕಷ್ಟ. ಟೆಲ್ ಮೀ, ಹೇಗೆ ಒಗ್ಗಿಕೊಳ್ಳುವುದು ಕಷ್ಟ? ಬರೀ ಸ್ಟೇಟ್ಮೆಂಟ್ ಕೊಡೋದು, ಅದಕ್ಕೆ ಪೂರಕವಾದ ಅಂಕಿಅಂಶಗಳನ್ನು ಅಥವಾ ದತ್ತಾಂಶಗಳನ್ನು, ಹೇಳಿಕೆಗಳನ್ನು ಅಥವಾ ಅಬ್ಸರ್ವೇಷನ್, ಸಮಾಜದಲ್ಲಿ ಕಂಡುಬರುವ ನಿದರ್ಶನಗಳನ್ನು ಎಕ್ಸಾಂಪಲ್ ತೆಗೆದುಕೊಂಬನ್ನಿ. ಫಾರ್ ಎಕ್ಸಾಂಪಲ್ಲು, ಆಧುನಿಕ ಸಮಾಜಕ್ಕೆ ಒಗ್ಗಿಕೊಳ್ಳೋದು ಕಷ್ಟ. ಹೇಗೆ ಎಕ್ಸಾಂಪಲ್ ಅಂತಂದರೆ, ಈಗ ನಮ್ಮ ಆಧುನಿಕ ಸಮಾಜದಲ್ಲಿ ವೃದ್ಧಾಪ್ಯರು ಏನು ಮಾಡ್ತಾರೆ, ವೃದ್ಧಾಪ್ಯರಿಗೆ ಈ ಒಂದು ವೃದ್ಧಾಪ್ಯ ಇರ್ತಕ್ಕಂತಹ ವಯೋಸಹಜ ವ್ಯಕ್ತಿಗಳಿಗೆ ಈ ಒಂದು ಟೆಕ್ನಾಲಜಿಯನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಕಷ್ಟ. ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ದೊರೆಯಲು. ಎಸ್, ಹೇಗೆ? ಈಗ ಫಾರ್ ಎಕ್ಸಾಂಪಲ್ ನಾವು DBT ಇದೆ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರಲ್ಲಿ ನಮಗೆ ಜನ್ಧನ್ನು, ಆಧಾರ್, ಮೊಬೈಲು ಅಂದರೆ ಜಾಮ್ ಇರಬೇಕಾಗುತ್ತೆ. ಸೊ ಆ ಸೌಲಭ್ಯಗಳು ಅಂದರೆ ಜನ್ಧನ್, ಆಧಾರ್, ಮೊಬೈಲ್ ಇಲ್ಲ ಅಂತಂದಾಗ ನಮಗೆ DBT transfer ಆಗಲ್ಲ, ಅಂದರೆ ನೇರ ನಗದು ವರ್ಗಾವಣೆ ಆಗಲ್ಲ. ನೇರ ನಗದು ವರ್ಗಾವಣೆ ಆಗಲ್ಲ ಅಂತಂದರೆ ಹಣಕಾಸು ಒಳಗೊಳ್ಳುವಿಕೆ, ಫೈನಾನ್ಷಿಯಲ್ ಇನ್ಕ್ಲೂಷನ್ ಆಗಲ್ಲ. ಫೈನಾನ್ಷಿಯಲ್ ಇನ್ಕ್ಲೂಷನ್ ಆಗಲ್ಲ ಅಂದರೆ ಏನಾಗುತ್ತೆ, ಅಲ್ಲಿ ಇನ್ಕ್ಲೂಸಿವ್ ಗ್ರೋತ್, ಅಂತರ್ಗತ ಅಭಿವೃದ್ಧಿ ಆಗಲ್ಲ. ಅಂತರ್ಗತ ಅಭಿವೃದ್ಧಿ ಆಗಲ್ಲ ಅಂತಂದರೆ ಸಂವಿಧಾನದ ಮುಖ್ಯ ಧ್ಯೇಯವಾದ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಸಾಕಾರಗೊಳ್ಳಲ್ಲ. ಸಾಮಾಜಿಕ ನ್ಯಾಯ ಪರಿಕಲ್ಪನೆ ಸಾಕಾರಗೊಳ್ಳಲ್ಲ ಅಂತಂದರೆ ಸಾಮಾಜಿಕ ಅಸ್ಥಿರತೆ ಉಂಟಾಗುತ್ತೆ. ಸಾಮಾಜಿಕ ಅಸ್ಥಿರತೆ ಉಂಟಾದಾಗ ಏನಾಗುತ್ತೆ, ಅಲ್ಲಿ ರಕ್ತ ಕ್ರಾಂತಿಗೆ ಅವಕಾಶ ಆಗುತ್ತೆ. ಎಕ್ಸಾಂಪಲು ನಕ್ಸಲಿಸಮ್ ಇರ್ಬೋದು, ಮತ್ತು ಸಮಾಜಘಾತುಕ ಶಕ್ತಿಗಳು ಏನಾಗುತ್ತೆ ತಲೆ ಎತ್ತಕ್ಕೆ ಕೆಲಸ ಶುರು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ಲು ಭಯೋತ್ಪಾದನೆ ಇರ್ಬೋದು, ಫಾರ್ ಎಕ್ಸಾಂಪಲ್ಲು ಆ ಸೆಷನಿಸ್ಟ್ ಮೂವ್ಮೆಂಟ್ ಇರ್ಬೋದು, ಫಾರ್ ಎಕ್ಸಾಂಪಲ್ಲು ಬಂಡಾಯ ಇರ್ಬೋದು. ಈ ರೀತಿಯಾಗಿ ಪರಿಣಾಮಗಳು ಉಂಟಾಗುತ್ತೆ ಅಂತ ಹೇಳಬೇಕಾಗುತ್ತೆ. ಕೇವಲ ದೊರೆಯಲಾರವು, ಒಗ್ಗಿಕೊಳ್ಳುವುದು ಕಷ್ಟ ಅಂತ ಹೇಳ್ಕೊಂತ ಹೋದಾಗ ಇದು ಸರಳವಾಗುತ್ತೆ. ಅಂದರೆ ಉತ್ತರ ತುಂಬ ಸರಳವಾಗಿ ಮೂಡಿ ಬಂದಿದೆ ಹೊರತು ಸ್ಪಷ್ಟವಾಗಿ ಮೂಡಿ ಬಂದಿಲ್ಲ. ಡಿಜಿಟಲ್ ಡಿವೈಡ್ ದೇಶದ ಅಭಿವೃದ್ಧಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವುದು. ಯಾವ ರೀತಿ ನಕಾರಾತ್ಮಕ ಪರಿಣಾಮ ಡಿಜಿಟಲ್ ಡಿವೈಡಲ್ಲಿ ಏನಾಗುತ್ತೆ ಹೇಳ್ಬೇಕು. ನಕಾರಾತ್ಮಕ ಯಾವ ರೀತಿಯಪ್ಪ ಅಂತಂದರೆ, ಡಿಜಿಟಲ್ ಡಿವೈಡಿಂದ ಉಳ್ಳವರು ಮತ್ತಷ್ಟು ಶ್ರೀಮಂತರಾಗ್ತಿದ್ದಾರೆ, ಬಡವರು ಮತ್ತಷ್ಟು ಬಡವರಾಗ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಆಕ್ಸ್ಫಾಮ್ ವರದಿ ರಿಪೋರ್ಟನ್ನು ನಾವು ಮೆನ್ಷನ್ ಮಾಡೋಣ. ಆಕ್ಸ್ಫಾಮ್ ವರದಿಯಲ್ಲಿ ಏನು ಹೇಳುತ್ತೆ ಅಪ್ಪ ಅಂತಂದರೆ, ಭಾರತದಲ್ಲಿ 1% ಶ್ರೀಮಂತರಲ್ಲಿ 58% ಏನಾಗಿದೆ, ವೆಲ್ತ್ ಇದೆ, ಅಂದರೆ ಸಂಪತ್ತಿದೆ. ಸೊ ಈ ಸಂಪತ್ತು ಏನಾಗುತ್ತೆ, ಸಂಪತ್ತಿರೋರ ಜೊತೆ ಮತ್ತಷ್ಟು ಸಂಪತ್ತಾಗುತ್ತೆ. ಯಾರಿಗೆ ಸಂಪತ್ತಿರಲ್ಲ ಅವರು ಮತ್ತಷ್ಟು ಬಡವರಾಗ್ತಾರೆ. ಈ ರೀತಿಯಲ್ಲಿ ದೇಶದ ಅಭಿವೃದ್ಧಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ಹೇಳಬೇಕು. ಡಿಜಿಟಲ್ ಡಿವೈಡ್ನ ಪರಸ್ಪರ ಸಂವಹನ ಸಂಪರ್ಕ ಸಾಧಿಸಿ ಮಾನವೀಯ ಸಂಬಂಧಗಳನ್ನು ಜೀವಂತಕ್ಕಿಟ್ಟುಕೊಳ್ಳಲು ಸಾಧ್ಯವಾಗಲಾರದು. ಒಪ್ಕೋಬೇಕು. ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್ ಮಾನವೀಯ ಸಂಬಂಧಗಳನ್ನು ಅಂತಂದರೆ, ಈಗ ಎಲ್ಲೋ ಇರ್ತಕ್ಕಂಥ ವ್ಯಕ್ತಿ, ಹಳ್ಳಿಯಲ್ಲಿರ್ತಕ್ಕಂಥ ವ್ಯಕ್ತಿ ಸಿಟಿಯಲ್ಲಿರುವ ಮಗನನ್ನು ನೋಡಬೇಕಪ್ಪ ಅಂದರೆ ವೀಡಿಯೋ ಕಾಲ್ ಮಾಡಬೇಕು. ವೀಡಿಯೋ ಕಾಲ್ ಮಾಡಬೇಕಂತಂದರೆ ಅವ್ರ ಹತ್ರ ಮೊಬೈಲ್ ಇರಬೇಕು, ಇಂಟರ್ನೆಟ್ ಇರಬೇಕು, ಸ್ಪೀಡ್ ಇರಬೇಕು. ಸೊ ಮಾನವೀಯ ಸಂಬಂಧಗಳನ್ನು ನಾವು ಜೊತೆಗಿಸ್ಬೇಕಪ್ಪ ಅಂತಂದರೆ ನಮಗೆ ಟೆಕ್ನಾಲಜಿ ಬೇಕು. ಅದನ್ನು ಹೇಳ್ಬೇಕಾಗುತ್ತೆ, ಹೇಳಿಲ್ಲ.
ಸೊ ಇಲ್ಲಿ ಹೇಳಿದ್ರೆ ವಾಟ್ಸಪ್ ಮುಂತಾದವುಗಳಿಂದ ಪ್ರೀತಿ ಪಾತ್ರ ಶುಭಾಶಯಗಳನ್ನು ಕೋರುವುದು. ಈ ರೀತಿಯಾಗಿ ನಾವೇನು ಮಾಡಬೇಕು, ಎಕ್ಸಾಂಪಲ್ಸ್ ಕೊಡಬೇಕು. ಕೊಟ್ಟಾಗ ಅದಕ್ಕೆ ಸ್ಪಷ್ಟವಾದ ಅರ್ಥ ಬರುತ್ತೆ. ಈ ನಿಟ್ಟಿನಲ್ಲಿ ಭಾರತವು ಸುಮಾರು 80%ರಷ್ಟು ಜನರು ಇಂಟರ್ನೆಟ್ಗಳನ್ನು ಬಳಸುತ್ತಿದ್ದಾರೆ. ಹಾಗೆಯೇ ಡಿಜಿಟಲ್ ಉಪಕರಣಗಳನ್ನು ಉಪಯೋಗಿಸುತ್ತಿದ್ದಾರೆ. ಸರ್ಕಾರವು ಸಹ PM ವಾಣಿ ಎಂಬ ಯೋಜನೆಯ ಮೂಲಕ ಡಿಜಿಟಲ್ ಡಿವೈಡನ್ನು ಕಡಿಮೆಗೊಳಿಸಲು ಪ್ರಯತ್ನಿಸುತ್ತಿದೆ. ಎಸ್, ಇದು ಒಳ್ಳೆ ಕನ್ಕ್ಲೂಷನ್. ಈ ರೀತಿ ಕನ್ಕ್ಲೂಷನ್ ನಾವು ಬರಿಬೇಕಾಗುತ್ತೆ. ನಂತರದಲ್ಲಿ ಏನು ಮಾಡಬೇಕು ಅಂತಂದರೆ ಡಯಾಗ್ರಾಮ್ಸ್ನ ಹಾಕ್ಬೋದು. ಡಯಾಗ್ರಾಮ್ಸ್ ಹೆಂಗೆ? ಡಿಜಿಟಲ್ ಡಿವೈಡನ್ನು ಕಡಿಮೆ ಮಾಡಲು ಪರಿಹಾರಗಳು. ಏನಿದು ಪರಿಹಾರ? ಫಾರ್ ಎಕ್ಸಾಂಪಲ್ ಪರಿಹಾರ ಏನು ಮಾಡಿದೆ? ಡಿಜಿಟಲ್ ಇಂಡಿಯಾ, ನಂತರದಲ್ಲಿ PM Disha ಅಂದರೆ ಡಿಜಿಟಲ್ ಸಾಕ್ಷರತೆಯನ್ನು ಹೆಚ್ಚು ನಿಟ್ಟಿನಲ್ಲಿ. ಇದಾದ ನಂತರದಲ್ಲಿ ಏನಪ್ಪ ಅಂತಂದರೆ ಭಾರತ್ ನೆಟ್ಟು, ಇದಾದ ನಂತರದಲ್ಲಿ PM ವಾಣಿ. ಸೊ ಈ ರೀತಿಯಾಗಿ ನೀವು ಬರೆದಾಗ ಏನಾಗುತ್ತೆ, ಒಂದು ಮಾರ್ಕ್ಸ್ ಎಕ್ಸ್ಟ್ರಾ ಸಿಗುತ್ತೆ. ಈ ಒಂದೊಂದೇ ಮಾರ್ಕ್ಸು ಪ್ರತಿ ಪೇಪರ್ಗೂ ಪ್ರತಿ ಪ್ರಶ್ನೆ ಒಂದೊಂದೇ ಅಂಕಗಳು ಬಂದಾಗ ನಿಮ್ಮ ರ್ಯಾಂಕಿಂಗು ತುಂಬ ಚೇಂಜ್ ಆಗುತ್ತೆ, ನಿಮ್ಮ ಭವಿಷ್ಯನೇ ಬದಲಾವಣೆ ಆಗುತ್ತೆ. So this is called value addition. So ಆದ್ದರಿಂದ ಈ ಪ್ರಶ್ನೆ ಮೂಲಕ ಕಲ್ತ್ಕೊಳ್ಳೋದೇನಪ್ಪ ಅಂದರೆ ಡಯಾಗ್ರಾಮ್ಸ್ ಹಾಕಬೇಕು, ವ್ಯಾಲ್ಯೂ ಅಡಿಷನ್ಸ್ ಇರಬೇಕು, ನೇರ ಪ್ರಶ್ನೆಗೆ ನೇರವಾದ ಉತ್ತರ. ನಾವು ಹುತ್ತವನ್ನು ಬಡಿಯುವ ಕೆಲಸ ಮಾಡಬಾರ್ದು, ಹಾವನ್ನು ಬಡಿಯುವಂತಹ ಕೆಲಸ ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಪ್ರಶ್ನೆ ಏನಿದೆ, briefly explain the measures and remedies taken by the government to control the pollution. ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸಲು ಸರ್ಕಾರವು ಕೈಗೊಂಡಿರುವ ಕ್ರಮಗಳನ್ನು ಹಾಗೂ ಪರಿಹಾರಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಅಂದರೆ ಪ್ರಶ್ನೆ ನೋಡಿ, ಒಂದು ಪರಿಸರ ಮಾಲಿನ್ಯಕ್ಕೆ ಸಂಬಂಧಪಟ್ಟಿದೆ, ನಂತರದಲ್ಲಿ ಸರ್ಕಾರ ಕೈಗೊಂಡಿರುವ ಕ್ರಮಗಳು, ತದನಂತರದಲ್ಲಿ ಪರಿಹಾರೋಪಾಯಗಳು. ಸೊ ಈ ಮೂರೇ ವಿಚಾರಕ್ಕೆ ಸಂಬಂಧಪಟ್ಟಿದೆ. ಈ ಮೂರು ವಿಚಾರಗಳನ್ನು ಬಿಟ್ಟು ನೀವು ಬೇರೆ ಕಡೆ ಹೋದರೆ ನಿಮಗೆ ಅಂಕಗಳು ಬರೋಕ್ಕೆ ಸಾಧ್ಯವೇ ಇಲ್ಲ. ಇದು ಎಷ್ಟು ಮಾರ್ಕ್ಸ್ಗೆ? 10 ಮಾರ್ಕ್ಸ್. ಓಕೆ, 10 ಅಂಕಗಳಂತಂದರೆ ಇಲ್ಲಿ ನಿಮಗೆ ಜಾಸ್ತಿ ಬರೆಯಲು ಸಮಯ ಮತ್ತು ಪ್ಲೇಸ್ನ ಅಭಾವ ಕಂಡುಬರುತ್ತೆ. ಏನಪ್ಪ, ಪರಿಸರ ಮಾಲಿನ್ಯವೆಂದರೆ ಮಾನವನ ಕೃತ್ಯಗಳಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ಪ್ರಕೃತಿಯನ್ನು ಮಲಿನಗೊಳಿಸೋದು. ಪರಿಸರ ಮಾಲಿನ್ಯವು ಮಾನವನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತದೆ. ನೋಡಿ, ನೀವು 10 ಅಂಕಗಳ ಪ್ರಶ್ನೆಗೆ ಕೇವಲ 2ರಿಂದ 3 ಲೈನ್ ಬರಿಬೇಕಾಗುತ್ತೆ ಪೀಠಿಕೆ. ಏನಕ್ಕೆ ಅಂತಂದರೆ ಪೀಠಿಕೆಯಲ್ಲೇ ಜಾಸ್ತಿ ಹೊತ್ತು ನೀವು ಸಮಯವನ್ನು ಕಳೆಯಬಾರದು. 10 ಅಂಕದಲ್ಲಿ 10 ಅಂಕ ಅಂದರೆ ನೇರವಾಗಿ ಹೋಗಬೇಕು ಹೊರತು ಅಲ್ಲಿ ಹೆಚ್ಚು ನೀವು ಆ ಒಂದು ವಿಚಾರವನ್ನು ಎಳಿಬಾರದು. ನೇರವಾಗಿ ಪರಿಸರ ಮಾಲಿನ್ಯ ಅಂತಂದರೆ ಪರಿಸರದಲ್ಲಿ ಕಂಡುಬರುವ ವಿಷಕಾರಿ ಪದಾರ್ಥಗಳು ಏನು ಮಾಡುತ್ತೆ, ಪರಿಸರವನ್ನು ಮಾಲಿನ್ಯಗೊಳಿಸ್ತವೆ. ಫಾರ್ ಎಕ್ಸಾಂಪಲ್, ಮಣ್ಣಿನಲ್ಲಿ ಕಂಡುಬರುವ ಸಲ್ಫರ್ ಇರ್ಬೋದು, ಅದೇನಾಗುತ್ತೆ, ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ಪರಿಸರ ನಂತರದಲ್ಲಿ ಒಂದು ನೀರಿನಲ್ಲಿ ಕಂಡುಬರುವಂತಹ ಒಂದು ನೈಟ್ರೋಜನ್ ಇರ್ಬೋದು, ಅದು ಜಲಮಾಲಿನ್ಯಕ್ಕೆ ಕಾರಣವಾಗಿದೆ. ಎಕ್ಸಾಂಪಲ್ಸ್ ಬರಿಬೇಕು. ಎಕ್ಸಾಂಪಲ್ಸ್ ಉದಾಹರಣೆಗಳನ್ನು ಬರೆಯದಿದ್ದರೆ ನಿಮಗೆ ಅಂಕಗಳು ಕಡಿಮೆ ಆಗುತ್ತೆ. ಬರಿಬೇಕು. ಏನಿದಕ್ಕೆ? ಜಲಮಾಲಿನ್ಯ.
ಏನಕ್ಕೆ ನೀರಿನಲ್ಲಿ ನೈಟ್ರೋಜನ್ ಕಂಡು ಬರುತ್ತೆ? ಅಥವಾ ವಾಯು ಮಾಲಿನ್ಯ ಅಂತಂದರೆ ಗಾಳಿಯಲ್ಲಿ ಏನಾಗುತ್ತೆ, ಅಮೋನಿಯಾ ಇರ್ಬೋದು, ಮೀಥೇನ್ ಇರ್ಬೋದು, ಕಾರ್ಬನ್ ಮೋನಾಕ್ಸೈಡ್ ಇರ್ಬೋದು, ಇವು ಗಾಳಿ ವಾಯುವಿನಲ್ಲಿ ಕಂಡು ಬಂದರೆ ಅದು ವಾಯು ಮಾಲಿನ್ಯ. ಎಕ್ಸಾಂಪಲ್ ನೇರವಾಗಿ ಬರಿಬೇಕು. ನಂತರದಲ್ಲಿ ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ಕೆಳಗಿನಂತೆ ನೋಡಬಹುದಾಗಿದೆ. ನೋಡಿ, ಒಂದು ಮೇನ್ಸ್ ರೂಲ್ಸ್ ಇದೆ. ಮೇನ್ಸ್ ರೂಲ್ಸ್ ಏನಪ್ಪ ಅಂತಂದರೆ ಸರಳ ಪ್ರಶ್ನೆಗೆ ಶ್ರೇಷ್ಠವಾದ ಉತ್ತರಗಳನ್ನು ಬರಿಬೇಕು. ಮತ್ತೆ ಹೇಳ್ತೀನಿ, ಸರಳವಾದ ಪ್ರಶ್ನೆಗೆ ಶ್ರೇಷ್ಠವಾದ ಉತ್ತರ ಬರಿಬೇಕು. ಟಫ್ ಆದ ಪ್ರಶ್ನೆಗೆ ಅವರೇಜ್ ಆನ್ಸರ್ಸ್ ಬರೆದರೂ ನಡೆಯುತ್ತೆ. ಏನಕ್ಕೆ ಅಂತಂದರೆ 20 ಕ್ವಶನಲ್ಲಿ 20 ಕ್ವಶನ್ನು ನಮಗೆ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಆದ್ದರಿಂದ ಇದು ನೋಡಿ, ಪರಿಸರ ಮಾಲಿನ್ಯ ಅದಕ್ಕೆ ಸಂಬಂಧಪಟ್ಟಂತಹ ಕ್ರಮಗಳು ಅಂತ ಕೇಳಿದೆ. ಇದು ಭಾಳ ಸರಳ ಪ್ರಶ್ನೆ. ಇಂತಹ ಸರಳ ಪ್ರಶ್ನೆಯಲ್ಲಿ ಸ್ಟ್ರಕ್ಚರ್ಡಾಗಿ ಬರಬೇಕು. ಸ್ಟ್ರಕ್ಚರ್ ಇಲ್ದಂಗೆ ಬರೆದಿಲ್ಲ ಅಂದರೆ ಏನಾಗುತ್ತೆ, ನಿಮಗೆ ಆನ್ಸರ್ ಅಂಕಗಳು ಬರಲ್ಲ. ಈಗ ನೋಡಿ ಏನು ಕೇಳಿದ್ದಾರೆ, ಸರ್ಕಾರ ಕೈಗೊಂಡಿರೋ ಕ್ರಮಗಳು. ಸರ್ಕಾರ ಕೈಗೊಂಡಿರೋ ಕ್ರಮಗಳ ಬಗ್ಗೆ ನೀವೇನು ಮಾಡಬೇಕು? ಫಸ್ಟು ವಾಯು ಮಾಲಿನ್ಯ. ವಾಯು ಮಾಲಿನ್ಯ ಅಂತ ಬರೆದು ಸರ್ಕಾರ ಕೈಗೊಂಡಿರೋ ಕ್ರಮಗಳು. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ BS4 BS6ಗೆ ನಾವು ಶಿಫ್ಟ್ ಆಗಿದ್ದೀವಿ. ತದನಂತರದಲ್ಲಿ CNGಗಳನ್ನು ಅಳವಡಿಕೆ ಮಾಡಿದ್ದೀವಿ. ನಂತರದಲ್ಲಿ 10 ವರ್ಷಕ್ಕಿಂತ ಹಳೆಯದಾದಂತಹ ವಾಹನಗಳನ್ನು ನಾವೇನು ಮಾಡಿದ್ದೀವಿ, ಬ್ಯಾನ್ ಮಾಡಿದ್ದೀವಿ ಡೆಲ್ಲಿಯಲ್ಲಿ. ಇದು ವಾಯು ಮಾಲಿನ್ಯಕ್ಕೆ. ನಂತರದಲ್ಲಿ ಏನಾಗಿದೆ ನಮಗೆ ಜಲಮಾಲಿನ್ಯ. ಜಲಮಾಲಿನ್ಯಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಏನು ಮಾಡಿದ್ದೀವಿ ನಾವು ಅಂತಂದರೆ, for example Namami Gange, then water act, so ಇವೆಲ್ಲ ಮಾಡಿದ್ದೀವಿ. ತದನಂತರದಲ್ಲಿ ಮಣ್ಣಿನ ಮಾಲಿನ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಸಾಯಿಲ್ ಹೆಲ್ತ್ ಕಾರ್ಡ್ ಮಾಡೋದು. ಅಂದರೆ ಸ್ಟ್ರಕ್ಚರ್ ಇರಬೇಕು. ಜಲ ಮಾಲಿನ್ಯಕ್ಕೆ ಸಪ್ರೇಟ್, ವಾಯು ಮಾಲಿನ್ಯಕ್ಕೆ ಸಪ್ರೇಟ್, ಮಣ್ಣಿನ ಮಾಲಿನ್ಯ ಸಪ್ರೇಟ್. ನೆಕ್ಸ್ಟ್ ಘನತ್ಯಾಜ್ಯಗಳು ಉಂಟಾಗುತ್ತಲ್ಲ, ಘನತ್ಯಾಜ್ಯಗಳ ಪರಿಹಾರಕ್ಕೆ ಏನು ಮಾಡಿದ್ದೀವಿ, ಇ ವೇಸ್ಟ್ ರೂಲ್ಸ್ ಮಾಡಿದ್ದೀವಿ. ನಂತರದಲ್ಲಿ ಪ್ಲಾಸ್ಟಿಕ್ ವೇಸ್ಟ್ ರೂಲ್ಸ್ ಮಾಡಿದ್ದೀವಿ. ತದನಂತರದಲ್ಲಿ ಸಾಲಿಡ್ ವೇಸ್ಟ್ ರೂಲ್ಸ್ ಮಾಡಿದ್ದೀವಿ. ಸಪ್ರೇಟ್ ಸಪ್ರೇಟ್ ಪಾಯಿಂಟ್ ಬರ್ಕೊಂತ ಹೋಗ್ಬೇಕು. ಆದರೆ ಕ್ಯಾಂಡಿಡೇಟ್ ಏನು ಮಾಡಿದ್ದಾರೆ, ಪರಿಸರ ಮಾಲಿನ್ಯ ನಿಯಂತ್ರಣ ಕಾಯ್ದೆ ಇದು ಯಾವುದನ್ನು ತಡೆಯೋದಕ್ಕೆ ಹೇಳ್ಬೇಕು. ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ ಯಾವುದಕ್ಕೆ, ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಎಸ್. ಆದರೆ ಪ್ಯಾರಿಸ್ ಒಪ್ಪಂದ ಇದು ನೇರವಾಗಿ ಕಂಡು ಬರಲ್ಲ, ನೇರವಾಗಿ ಮಾಲಿನ್ಯ ನಿಯಂತ್ರಣ ಮಾಡೋದು ಇದರ ಉದ್ದೇಶ ಅಲ್ಲ. ಇದೇನಪ್ಪ, ತಾಪಮಾನವನ್ನು ಇಳಿಕೆ ಮಾಡಬೇಕು. ಇದು ಇಂಡೈರೆಕ್ಟಾಗಿ ಲಿಂಕ್ ಆಗುತ್ತೆ. ಡೈರೆಕ್ಟ್ ನಮಗೆ ಡೈರೆಕ್ಟ್ ಆಗಿರ್ತಕ್ಕಂಥ ಅಂಶಗಳನ್ನು ಬಿಟ್ಟು ಇಂಡೈರೆಕ್ಟ್ ಆಗದ ಅಂಶಗಳ ಕಡೆ ಗಮನ ಹರಿಸಬಾರ್ದು. ಗಮನ ಹರಿಸಿದಾಗ ಅಂಕಗಳು ಕಡಿಮೆ ಆಗುತ್ತೆ. ಮತ್ತು ಭೂಶೃಂಗ ಸಮ್ಮೇಳನ ತತ್ವಕ್ಕೆ ಬದ್ಧವಾಗಿರುವುದು, ಸುಸ್ಥಿರ ಅಭಿವೃದ್ಧಿಗೆ ಬದ್ಧವಾಗಿರುವುದು, ಯಾವ ರೀತಿ ಕ್ರಮಗಳನ್ನು ಬಗ್ಗೆ ಹೇಳ್ಬೇಕು. ಆಗಿರುವುದು, ಹೋಗಿರುವುದು, ಬರುವುದು, ಬಾರದಿರುವುದು ಈ ರೀತಿ ಅಲ್ಲ. ಏನಪ್ಪ ಅಂತಂದರೆ ಬರುವುದು ಹೇಗೆ ಬರುವುದು, ಬರುವುದಿಲ್ಲ ಹೇಗೆ ಬರುವುದಿಲ್ಲ, ಎಕ್ಸಾಂಪಲ್ ಸಮೇತ ಹೇಳ್ಕೊಟ್ಟಾಗ ನಿಮ್ಗೆ ಈಗ ಸುಸ್ಥಿರ ಅಭಿವೃದ್ಧಿಗೆ ಬದ್ಧವಾಗಿರೋದು, ಸುಸ್ಥಿರ ಅಭಿವೃದ್ಧಿಗೆ ಬದ್ಧವಾಗಿರೋದು ಮತ್ತು ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ನೀವು ಅನುಕೂಲ ಆಗೋದು ಅಂದರೆ ಎಕ್ಸಾಂಪಲ್ ಸುಸ್ಥಿರ ಅಭಿವೃದ್ಧಿ ಕೃಷಿ ಮಾಡಿ. ಏನು ಸಾವಯವ ಕೃಷಿ ಮಾಡೋದ್ರಿಂದ ಮಣ್ಣಿನ ಮಾಲಿನ್ಯ ಕಡಿಮೆ ಆಗುತ್ತೆ, ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸಿದಂಗಾಗುತ್ತೆ, ಜಲಮಾಲಿನ್ಯ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ನಮ್ಮ ಉತ್ಪಾದಕತೆ ಮತ್ತು ಉತ್ಪಾದನೆ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ನಾವು ಸ್ಪಷ್ಟವಾಗಿ ಹೇಳ್ಬೇಕು.
ತದನಂತರದಲ್ಲಿ ನ್ಯಾಷನಲ್ ಡಿಟರ್ಮಿನೆಂಟ್ ಕಾಂಟ್ರಿಬ್ಯೂಷನ್ ಮೂಲಕ ಪರಿಸರ ಮಾಲಿನ್ಯ ನಿಯಂತ್ರಣ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳ ಸ್ಥಾಪನೆ, ಪರಿಸರ ಸಂರಕ್ಷಣೆಗಾಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋದು, ಪರಿಸರ ಮಾಲಿನ್ಯ ತಡೆಗಾಗಿ ಸೌರಶಕ್ತಿಯ ಬಳಕೆಗಾಗಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಸ್ಥಾಪಕ ಸದಸ್ಯರಾಗಿದ್ದು ಕೇಂದ್ರ ಕಚೇರಿ ಭಾರತದಲ್ಲಿದೆ. ಇದೆಲ್ಲವೂ ಮಾಹಿತಿನೇ, ಆದರೆ ಈ ಮಾಹಿತಿ ಪ್ರಶ್ನೆಗೆ ಕರೆಕ್ಟಾಗಿ ನೇರವಾಗಿ ಬಂದಿಲ್ಲ. ಮಾಹಿತಿನ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದೇ ಅಂಶ ತಪ್ಪಿಲ್ಲ. ಮೇನ್ಸಲ್ಲಿ ಇದು ತಪ್ಪು, ಇದು ಸರಿ ಅನ್ನೋಗಿಲ್ಲ. ಇದು ಅವಶ್ಯಕನ ಅನವಶ್ಯಕನ ಅದ್ರ ಬಗ್ಗೆ ಮಾತ್ರ ನಮಗೆ ಐಡಿಯಾ. ಸೊ ಈ ರೀತಿಯಾಗಿ ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸುವುದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ ಎಂದು ಸಂವಿಧಾನವೇ ತಿಳಿಸುತ್ತದೆ. ಹಾಗೆಯೇ ಸರ್ಕಾರವು ಸಹ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸಂವಿಧಾನ ತಿಳಿಸುತ್ತೆ ಎಲ್ಲಿ, ಸಂವಿಧಾನದಲ್ಲಿ ಎಲ್ಲಿ ತಿಳಿಸುತ್ತೆ ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಎಲ್ಲಿ? ಫಾರ್ ಎಕ್ಸಾಂಪಲ್ DPSP article 48 ಇರ್ಬೋದು, ನಂತರದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇರ್ಬೋದು, 51AJ ಇರ್ಬೋದು, ನಂತರದಲ್ಲಿ ಆರ್ಟಿಕಲ್ 21A ಏನಾಗ, ಆರ್ಟಿಕಲ್ 21 ಬದುಕುವ ಹಕ್ಕಲ್ಲಿ ಉತ್ತಮ ಪರಿಸರ, ಉತ್ತಮ ಕುಡಿಯುವ ನೀರು, ಉತ್ತಮ ಗಾಳಿ ಅನ್ನೋದು ಸಹ ಬದುಕುವ ಭಾಗ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಅದನ್ನು ಮೆನ್ಷನ್ ಮಾಡಬೇಕು. ಸೊ ಈ ರೀತಿ ಮೆನ್ಷನ್ ಮಾಡಿಲ್ಲ. ನಾವು ತುಂಬ ಸೂಪರ್ಫಿಷಿಯಲ್ ಆಗಿ ಆನ್ಸರ್ಸ್ ಬರೆದಾಗ ಏನಾಗುತ್ತೆ, ನಮಗೆ ಸರಳವಾಗಿ ಸ್ಕೋರ್ ಬರುತ್ತೆ, 120, 110 ಬಂದ್ಬಿಡುತ್ತೆ. ನಾವು 180, 160, 190 ಕ್ರಾಸ್ ಮಾಡಬೇಕಂದ್ರೆ ತುಂಬ ಸ್ಪಷ್ಟ ನೇರವಾಗಿ ಬರೀಬೇಕಾಗುತ್ತೆ. ಗೆಳೆಯರೆ, ಇಲ್ಲಿ ಒಂದು ಸಮಸ್ಯೆ ಇದೆ. ಏನು ಸಮಸ್ಯೆ ಅಂತಂದರೆ, ಕ್ವಶನ್ ಏನು ಕೇಳಿದರೆ ಕೈಗೊಂಡಿರುವ ಕ್ರಮಗಳು ಮತ್ತು ಪರಿಹಾರೋಪಾಯಗಳು ಅಂತ ಕೇಳಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಅವ್ರು ಏನು ಮಾಡಿದ್ದಾರೆ, ಪರಿಹಾರೋಪಾಯಗಳು ಎನ್ನುವ ಅಂಶದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿಲ್ಲ. ಸೊ ಅವಾಗ ಏನಾಗುತ್ತೆ, ಈ ಪ್ರಶ್ನೆಗೆ ಕಡಿಮೆ ಅಂಕ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಒಂದು ಪ್ರಶ್ನೆ ಎಷ್ಟು ಅಂಕಕ್ಕಿದೆ, ಎಷ್ಟು ಕೀವರ್ಡ್ಸ್ ಇದೆ, ಎಷ್ಟು ಆಯಾಮಗಳಿದ್ದಾವೆ, ಪ್ರತಿಯೊಂದು ಆಯಾಮವನ್ನು ಅಡ್ರೆಸ್ ಮಾಡಬೇಕು. ತದನಂತರದಲ್ಲಿ ಸರಳ ಪ್ರಶ್ನೆಗೆ ಶ್ರೇಷ್ಠ ಉತ್ತರ, ಟಫ್ ಪ್ರಶ್ನೆಗೆ ಅವರೇಜ್ ಉತ್ತರ. ಈ ರೀತಿಯಾಗಿ ನೀವು ನಿಯಮವನ್ನು ಅಳವಡಿಸಿಕೊಂಡಾಗ ಏನಾಗುತ್ತೆ, ಈ ಮೇನ್ಸ್ ಎಕ್ಸಾಮಲ್ಲಿ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಯಾರ್ಯಾರು ಮೇನ್ಸ್ ಬರಿತಾ ಇದ್ದೀರಿ, ಎಲ್ಲರೂ ನಿಮ್ಮ ಎಕ್ಸಾಮ್ ಬರೆದಿದ್ದರೆ ಉತ್ತರಗಳನ್ನು ತರಿಸ್ಕೊಳ್ಳಿ, ಇವ್ಯಾಲ್ಯೂಯೇಟ್ ಮಾಡಿಸ್ಕೊಳ್ಳಿ. ಸೊ ಈ ನಿಟ್ಟಿನಲ್ಲಿ ಸಂಸ್ಥೆಯ ಕಡೆಯಿಂದ ಮೇನ್ಸ್ ಯಾರ್ಯಾರು ಬರೆದಿದ್ದೀರಾ ಇಲ್ಲಿವರೆಗೂ ನಿಮ್ಮ ಪ್ರಶ್ನೆಗಳನ್ನು ನಾವೇನು ನಿಮ್ಮ ಉತ್ತರ ಪತ್ರಿಕೆಗಳನ್ನ ಇವ್ಯಾಲ್ಯೂಯೇಟ್ ಮಾಡ್ತೀವಿ, ತುಂಬ ಪ್ರೊಫೆಷನಲಿಸಮ್ ಆಗಿ ಇವ್ಯಾಲ್ಯೂಯೇಟ್ ಮಾಡ್ಕೊಡ್ತೀವಿ. ನಂತರದಲ್ಲಿ ನಾನು ಹೇಳ್ತೀನಿ, ನಾವು ಹೊರಗಡೆ ಏನೋ ನಿಂತು ಮಾತಾಡ್ಬೋದು, ಬಟ್ ನಿಮ್ಮ ನಿಜವಾದ ಕನ್ನಡಿ ಅಂದರೆ ನಿಮ್ಮ ಮೇನ್ಸ್ ಪ್ರಶ್ನೆ ಪತ್ರಿಕೆ. ಈಗ ನೋಡೋಣ, ಈಗ ನಾವು ಮಾಡೆಲ್ ಆನ್ಸರ್ಸ್ ಒಂದು ಈ ಸಂಸ್ಥೆಯ ಕಡೆಯಿಂದ ಮಾಡೆಲ್ ಆನ್ಸರ್ಸ್ನ ರಿಲೀಸ್ ಮಾಡ್ತಕ್ಕಂಥ ಪ್ರೋಗ್ರಾಮ್ ಮಾಡಿದ್ವಿ. ನೋಡೋಣ ಅದು ಮಾಡೆಲ್ ಆನ್ಸರ್ಸ್ ಹೇಗೆ ಅಂತ. ಎಸ್, ಈಗ KAS ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಆನ್ಸರ್ ಏನಿದು, ಮಾಡೆಲ್ ಆನ್ಸರ್ ಅಂತಂದರೆ ನೋಡೋಣ. ನೋಡಿ, ಕ್ವಶನ್ ಏನಿದೆ, ಡಿಜಿಟಲ್ ಡಿವೈಡ್ ಎಂದರೇನು? ಡಿಜಿಟಲ್ ಡಿವೈಡ್ ಡಿಜಿಟಲ್ ಡಿವೈಡ್ ಎಂದರೇನು, ಡಿಜಿಟಲ್ ಡಿವೈಡ್ಗೆ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ. ಸೊ ಇದು 15 ಮಾರ್ಕರ್ ಕ್ವಶನ್ನು. ಏನಾಗುತ್ತೆ ಅಂತಂದರೆ, ನಾವು ಇದಕ್ಕೆ ಒಂದು ಪುಸ್ತಕವನ್ನು ಬರೀಬಹುದು, ಆದರೆ ಪುಸ್ತಕವನ್ನು ಬರೆಯುವ ಅವಶ್ಯಕತೆ ಇಲ್ಲ. ನಮಗೆ ನಿರ್ದಿಷ್ಟ ಸಮಯದಲ್ಲಿ ಅಂದರೆ 15 ಮಾರ್ಕ್ಸ್ ಅಂದರೆ 9ರಿಂದ 10 ನಿಮಿಷದೊಳಗಡೆ ನಾವು ಸ್ಪಷ್ಟವಾಗಿ ಬರೀತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಿದ್ವಿ. ಏನಪ್ಪ, ಮಾಹಿತಿ ತಂತ್ರಜ್ಞಾನ ಮತ್ತು ಅಂತರ್ಜಾಲ ಅಂಶಗಳನ್ನು ಹೊಂದಿರುವ ಮತ್ತು ಹೊಂದದೇ ಇರುವ ವ್ಯಕ್ತಿಗಳ ನಡುವೆ ಅಂತರವನ್ನು ಡಿಜಿಟಲ್ ಡಿವೈಡ್ ಎಂದು ಕರೆಯಲಾಗುತ್ತದೆ. ಇದೊಂದು 21ನೇ ಶತಮಾನದ ಸವಾಲು ಎಂದು ವಿಶ್ವ ಬ್ಯಾಂಕ್ ತಿಳಿಸಿದೆ, ಆತಂಕ ವ್ಯಕ್ತಪಡಿಸಿ. ನೋಡಿ, 21ನೇ ಅಂದರೆ ನಾನು ಡಿಜಿಟಲ್ ಡಿವೈಡ್ ಎಂದರೆ ಏನು ಅಂತ ಅದನ್ನು ಡಿಫೈನ್ ಮಾಡಿದೆ. ನಂತರದಲ್ಲಿ ಅದಕ್ಕೆ ಪೂರಕವಾದ ಅಂಶ ಒಂದೇ ಲೈನಲ್ಲಿ ಇರಬೇಕು. ಅಂದರೆ ನೀವು ನಿಮ್ಮ ಜ್ಞಾನವನ್ನು ತೋರಿಸ್ಕೊಳ್ಳೋಕೆ ಇರಬಾರ್ದು ಹೊರತು ಪ್ರಶ್ನೆ ಏನು ಕೇಳಿದ್ರೆ ಅಷ್ಟೇ ಮಾಡಬೇಕಲ್ಲ. ಸೊ ಇಲ್ಲಿ ಒಂದೇ ಲೈನ್, ಇದು 21ನೇ ಶತಮಾನದ ಸವಾಲು ಅಂದರೆ ವಿಶ್ವ ಬ್ಯಾಂಕ್ ಹೇಳಿದೆ. ಇದು ವ್ಯಾಲ್ಯೂ ಅಡಿಷನ್, ನಾನು ಹೇಳ್ತಾ ಇಲ್ಲ, ವಿಶ್ವ ಬ್ಯಾಂಕ್ ಹೇಳ್ತಾ ಇದೆ. ಸೊ ಈ ಮೂಲಕ ಏನು ಗೊತ್ತಾಗುತ್ತೆ ಅಂತಂದರೆ, ಇವ್ಯಾಲ್ಯೂಯೇಟರ್ಗೆ ನೀವು ಓದ್ಕೊಂಡಿದ್ದೀರ, ತುಂಬ ಆಳವಾಗಿ ಓದ್ಕೊಂಡಿದ್ದೀರ ಒಂದು ಟಾಪಿಕ್ನಂತ ನೀವು ಅವ್ರಿಗೆ ಕನ್ವೆ ಮಾಡಬೇಕು. ಮೇನ್ಸ್ ಅಂತಂದರೆ it is all about marketing yourself. So ನಿಮ್ಮನ್ನು ನೀವು ಮಾರ್ಕೆಟ್ ಮಾಡ್ಕೋಬೇಕಾಗತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಹೆಚ್ಚು ಅಂಕಗಳು ಬರೋಕ್ಕೆ ಸಾಧ್ಯ. ಸೊ ಡಿಜಿಟಲ್ ಡಿವೈಡ್ ಇದು ಸುಮ್ಮನೆ ನಿಮ್ಮ ಒಂದು ಇದಕ್ಕೆ ಗಮನಕ್ಕೆ ಹಾಕಿದ್ವಿ, ಈ ರೀತಿಯಾಗಿ ಏನು ಚಿತ್ರ ಹಾಕೋಕ್ಕಾಗಲ್ಲ, ಇರಲಿ. ಕಾರಣಗಳು ಏನಪ್ಪ ಇಲ್ಲಿ ಕೇಳಿದರೆ, ಕಾರಣಗಳು ನೇರವಾಗಿ ಬರಬೇಕು. ಹೆಚ್ಚು ಸುತ್ತಿ ಬಳಸಿ ಮಾತಾಡುವಂತಹ ಪ್ರಕ್ರಿಯೆ ಮೇನ್ಸಲ್ಲಿಲ್ಲ. ನಿಮಗೇನಾದರೂ ಸುತ್ತಿ ಬಳಸುವಂಥ ಮಾತಾಡುವ ಪ್ರಕ್ರಿಯೆ ಅಥವಾ ಬರೆಯುವಂಥ ಪ್ರಕ್ರಿಯೆ ಇದ್ದರೆ ಖಂಡಿತ ಅದನ್ನೇನು ಮಾಡಬೇಕು, ಇಲ್ಲಿಂದನೇ ಸ್ಟಾಪ್ ಮಾಡಿ. ಸೊ ಇಲ್ಲಿ ಕಾರಣಗಳಿದ್ದಾರೆ ನೋಡಿ. ಇದನ್ನು ಸ್ಟ್ರಕ್ಚರ್, ಬಡತನ, ಆರ್ಥಿಕ ಸಾಮರ್ಥ್ಯ ಇಲ್ಲದಂಥ ಜನರು ಈ ಸೇವೆಗಳನ್ನು ಪಡೆಯಲು ಹಣಕಾಸು ಸೌಲಭ್ಯ ಹೊಂದಿರುವುದಿಲ್ಲ. ರಂಗರಾಜನ ವರದಿ ಪ್ರಕಾರ ಭಾರತದಲ್ಲಿ 29% ಬಡತನ. ನೋಡಿ, ನಾನು ಬಡತನ ಎಷ್ಟಿದೆ ಅಂತ ಹೇಳಿದ್ದೀನಿ. ಈ ರೀತಿಯಾಗಿ ಪೂರಕವಾದ ಅಂಕಿಅಂಶಗಳನ್ನು ಕೊಡಬೇಕು. ಭೌಗೋಳಿಕತೆ, ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಟವರ್ಗಳ ಅಲಭ್ಯತೆ ಮತ್ತು ಹಿಂಸಾಚಾರ. ಹಿಂಸಾಚಾರ ಎಲ್ಲೆಲ್ಲಿರುತ್ತೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಕಂಡುಬರುವುದಿಲ್ಲ. ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಲಭ್ಯಗಳು ಕಂಡುಬರದೆ ಕೇವಲ ನಗರಗಳಲ್ಲಿ ಅವಶ್ಯಕ ಸೌಲಭ್ಯಗಳು ದೊರೆಯುತ್ತವೆ. ಆದ್ದರಿಂದ ಭಾರತ ಗ್ರಾಮೀಣ ಭಾಗದಲ್ಲಿ ವಾಸಿಸುವುದು ಡಿಜಿಟಲ್ ಡಿವೈಡ್ಗೆ ಕಾರಣ. ನೋಡಿ, ಒಂದು ಅಂಕಿಅಂಶಗಳ ಪ್ರಕಾರ ಡಿಜಿಟಲ್ ಡಿವೈಡ್ ಭಾರತದ ಹಳ್ಳಿಗಳಲ್ಲಿ 50%ಕ್ಕಿಂತ ಹೆಚ್ಚು ಮಹಿಳೆಯರು ಏನಾಗುತ್ತೆ, ಮಹಿಳೆಯರು ಇದೇನು ಡಿಜಿಟಲ್ ಸಾಧನಗಳನ್ನು ಬಳಸ್ತಾ ಇಲ್ಲ. 30% ಜನರು ಹಳ್ಳಿಗಳಲ್ಲಿ ಇಂಟರ್ನೆಟ್ ಸೌಲಭ್ಯ ಹೊಂದಿಲ್ಲ. ಈ ಡಾಟಾವನ್ನು ಹಾಕಬೇಕು. ಗ್ರಾಮೀಣ ಜನರು ಡಿಜಿಟಲ್ ಡಿವೈಡಿಗೆ ಒಂದು ಸಂತ್ರಸ್ತರ ಅಂತ ಹೇಳ್ಬೇಕಾಗುತ್ತೆ. ವೃದ್ಧಾಪ್ಯತನ, ಸರಿಸುಮಾರು 10% ಭಾರತೀಯ ಜನಸಂಖ್ಯೆ ತಮ್ಮ ವಯಸ್ಸಿನ ಕಾರಣದಿಂದ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಸೇವೆಗಳಿಂದ ದೂರ ಉಳಿದಿದ್ದಾರೆ. ಭಾಳಷ್ಟು ಜನಕ್ಕೆ ಕಣ್ಣು ಕಾಣಲ್ಲ, ಭಾಳಷ್ಟು ಜನಕ್ಕೆ ಏನಾಗುತ್ತೆ ಇದು ಕಾಣಲ್ಲ, ಕಿವಿ ಕೇಳಿಸಲ್ಲ, ಅವ್ರಿಗೆಲ್ಲ ಏನಾಗುತ್ತೆ ಭಾಷೆ ಬರಲ್ಲ, ಅದನ್ನು ನಾವು ಹೇಳ್ಬೇಕಾಗುತ್ತೆ. ಪುರುಷ ಪ್ರಧಾನ ಸಮಾಜ, ಈ ಮಾದರಿಯ ಸಮಾಜದಲ್ಲಿ ಮಹಿಳೆಯರಿಗೆ ಅವಕಾಶ ಮತ್ತು ಆದ್ಯತೆ ಕಡಿಮೆ. ಅಂದರೆ ನಮ್ಮ ಸಮಾಜದಲ್ಲಿ ಏನಾಗುತ್ತೆ, ಮಗನಿಗೆ ಫೋನ್ ಕೊಡಿಸ್ತಾರೆ, ಆದರೆ ಮಗಳಿಗೆ ಫೋನ್ ಕೊಡಿಸಲ್ಲ. ಇದು ಡಿಜಿಟಲ್ ಸೇವೆಗಳಿಂದ ಅವರು ದೂರ ಉಳಿಯೋಕ್ಕೆ ಕಾರಣ. ತದನಂತರದಲ್ಲಿ ಇದೇ ಕಾರಣಗಳ ಜೊತೆಗೆ ಏನಪ್ಪ ಅಂತಂದರೆ ಭಾಷೆ, ಭಾಷೆ ಅಂತಂದರೆ ಭಾರತ ಅಂದರೆ ಆಲ್ಮೋಸ್ಟ್ ಆಲ್ ಡಿಜಿಟಲ್ ಸರ್ವೀಸಸ್ ಎಲ್ಲ ಇಂಗ್ಲೀಷಲ್ಲಿ ಬರುತ್ತೆ. ಭಾಳ ಜನಕ್ಕೆ ಇಂಗ್ಲೀಷ್ ಬರಲ್ಲ, ಕನ್ನಡ ಮಾತ್ರ ಬರುತ್ತೆ ಅಥವಾ ಸ್ಥಳೀಯ ಭಾಷೆ ಬರುತ್ತೆ, ಭಾಷೆ ಹೇಳ್ಬೋದು. ನಂತರದಲ್ಲಿ ಸಾಕ್ಷರತೆ ಹೇಳ್ಬೋದು. ಈ ರೀತಿಯಾಗಿ ಒಂದೊಂದೇ ಪಾಯಿಂಟ್ ಅವನೇನು ಮಾಡ್ತಾನೆ ಅಂತಂದರೆ ಇದನ್ನು ನೋಡ್ಕೊತ ಹೋಗ್ತಾನೆ. ಎಸ್ ಎಸ್ ಎಸ್. ಸೊ ಈ ಡಯಾಗ್ರಾಮ್ನ ಸಿಂಪಲ್ ಆಗ್ಬೋದು, ಇದೇ ಥರ ಆಗ್ಬೇಕಂತಿಲ್ಲ, ನಾನು ಹಾಕಿದ್ದೀನಲ್ಲ ಈ ಥರ ಹಾಕ್ಕೊಂಡು ಈ ಭಾಗದಲ್ಲಿ ಮೂಲಭೂತ ಸೌಲಭ್ಯ ಕೊರತೆ ಅಂದರೆ ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್ ಮಾಡಿದ್ರೆ ಏಕಾತನತೆ ಬ್ರೇಕ್ ಆಗುತ್ತೆ, ಮೊನೋಟನಸ್ ಬ್ರೇಕ್ ಆಗುತ್ತೆ. ನಂತರದಲ್ಲಿ ಪರಿಣಾಮಗಳು. ಸೊ ಪರಿಣಾಮಗಳ ಬಗ್ಗೆ ನೇರವಾಗಿ ಬರಬೇಕು. ಪರಿಣಾಮಗಳು: ಆರ್ಥಿಕ ಅಸಮಾನತೆ ಹೆಚ್ಚಳ. ಆಕ್ಸ್ಫಾಮ್ ಸಂಸ್ಥೆಯ ವರದಿಯ ಪ್ರಕಾರ ಭಾರತದಲ್ಲಿ ಈಗಾಗಲೇ 50% ಸಂಪತ್ತು 1% ಶ್ರೀಮಂತರ ಬಗ್ಗೆ ಕಂಡು ಬರ್ತಿದ್ದು, ಡಿಜಿಟಲ್ ಡಿವೈಡ್ ಈ ಆರ್ಥಿಕ ಅಸಮಾನತೆ ಮತ್ತಷ್ಟು ಹೆಚ್ಚಳ ಮಾಡುತ್ತದೆ. ಅಂತರ್ಗತ ಅಭಿವೃದ್ಧಿಗೆ ಅದಕ್ಕೆ ಇನ್ಕ್ಲೂಸಿವ್ ಗ್ರೋತ್, ಇನ್ಕ್ಲೂಸಿವ್ ಇಂತಹ ವರ್ಡ್ಸ್ ಬರಿಬೇಕು ನಾವು. ಆಗಾಗುತ್ತೆ ಈಗಾಗುತ್ತೆ ಅಂತ ಬರಿಬಾರ್ದು. ಇನ್ಕ್ಲೂಸಿವ್ ಗ್ರೋತ್ ಅಂದರೆ ಅಂತರ್ಗತ ಅಭಿವೃದ್ಧಿ. ಸೊ ಇದು ಬಸ್ ವರ್ಡ್ ಅಂದರೆ ಕ್ಯಾಚಿ ವರ್ಡ್ಸ್ಗಳನ್ನ ಬರಿಬೇಕು. ಆಸೆಗಳು ಈಡೇರೋದಿಲ್ಲ. ನಗರದ ಇಂಡಿಯಾ, ಹಳ್ಳಿಗಳ ಭಾರತ ನಡುವೆ ಅಂತರ ಮತ್ತಷ್ಟು ಹೆಚ್ಚಾಗುತ್ತದೆ. ಅಂದರೆ ಭಾರತ ಮತ್ತು ಇಂಡಿಯಾ ಅಂದರೆ ಬೇರೆ ಬೇರೆ. ಭಾರತ ಅಂದರೆ ಹಳ್ಳಿ, ಇಂಡಿಯಾ ಅಂದರೆ ನಗರ. ಇವೆರಡರ ನಡುವೆ ಅಂತರ ಕಡಿಮೆ ಇರಬೇಕು. ಅಂತರ ಜಾಸ್ತಿ ಆದಷ್ಟು ಏನಾಗುತ್ತೆ, ಸಮಾಜದಲ್ಲಿ ಅಸ್ಥಿರತೆ ಉಂಟಾಗಿ ಹಿಂಸಾಚಾರ ಕಾರಣ ಆಗುತ್ತೆ. ಆರ್ಥಿಕ ಸಮಾನತೆಯಿಂದ ಸಾಮಾಜಿಕ ಮತ್ತು ರಾಜಕೀಯ ಅಸ್ಥಿರತೆ ಕಂಡುಬಂದು ರಕ್ತಪಾತಕ್ಕೆ ಅವಕಾಶ. ಉದಾಹರಣೆ ನಕ್ಸಲಿಸಮ್. ಎಕ್ಸಾಂಪಲ್ ಸಮೇತ ಕೊಡಬೇಕು. ನಂತರದಲ್ಲಿ ನೋಡಿ, ಪರಿಹಾರೋಪಾಯಗಳ ಬಗ್ಗೆ ನಾವು ಬರೆದಿದ್ದೀವಿ. ಏನಪ್ಪ ಪರಿಹಾರೋಪಾಯಗಳು? ಆ್ಯಕ್ಚುಲಿ ಇಲ್ಲಿ ಏನು ಕೇಳಿದರೆ ಕಾರಣಗಳು ಮತ್ತು ಪರಿಣಾಮಗಳು. ನಾನು ಎಕ್ಸ್ಟ್ರಾ ಬರೆದಿದ್ದೀನಿ ಪರಿಹಾರೋಪಾಯಗಳು. ಅಂದರೆ ಇದೇನಾಗುತ್ತೆ, ನಿಮ್ಮನ್ನು ಬೇರೆಯವರಿಂದ ಎಡ್ಜ್ ಮಾಡುತ್ತೆ. ಸೊ ಬೇರೆಯವರಿಗೆ ಈ 10 ಅಂಕಕ್ಕೆ 4 ಕೊಟ್ಟರೆ ನಿಮಗೆ 6 ಕೊಡ್ತಾರೆ, ಅವ್ರಿಗೆ 6 ಕೊಟ್ಟರೆ ನಿಮಗೆ 8 ಕೊಡೋಕ್ಕೆ. ಪರಿಹಾರೋಪಾಯಗಳು: ಭಾರತ್ ನೆಟ್ ಯೋಜನೆ, PM Disha, panchayat ವ್ಯವಸ್ಥೆ ಬಲವರ್ಧನೆ, ಡಿಜಿಟಲ್ ಇಂಡಿಯಾ. ಕೊನೆಗೂ ಕನ್ಕ್ಲೂಷನ್, ಡಿಜಿಟಲ್ ಡಿವೈಡ್ ಪರಿಕಲ್ಪನೆ ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಲು ಬಿಡಬಾರದು. ಅಂದರೆ ಆಪ್ಟಿಮಿಸ್ಟಿಕ್ ಆಗಿ ಮಾತಾಡಬೇಕು ನೀವು ಆನ್ಸರ್ಸಲ್ಲಿ. ಆಪ್ಟಿಮಿಸ್ಟಿಕ್ ಆಗಿ ಮಾತಾಡಿದಾಗ ಏನಾಗುತ್ತೆ, ನಿಮಗೆ ಈ ರೀತಿಯಾಗಿ ಬರುತ್ತೆ. ಆಗ ಮಾತ್ರ ಭಾರತದ ಆಶಯವಾದ 5 ಟ್ರಿಲಿಯನ್ ಆರ್ಥಿಕ ವ್ಯವಸ್ಥೆ ತಲುಪಲು ಸಾಧ್ಯ. ಅಂದರೆ 5 ಟ್ರಿಲಿಯನ್ ಎಕಾನಮಿ ನಮಗೆ ತಲುಪಬೇಕಪ್ಪ ಅಂದರೆ ನಮಗೆ ಡಿಜಿಟಲ್ ಡಿವೈಡ್ ಏನಾಗಬೇಕು, ಕಡಿಮೆ ಮಾಡಬೇಕು. ಈ ರೀತಿಯಾಗಿ ನಾವು ಒಂದು ಕನ್ಕ್ಲೂಷನ್ನ ಆಪ್ಟಿಮಿಸ್ಟಿಕ್ ಆಗಿ ಸರಳ ಮತ್ತು ಸುಂದರವಾಗಿ ಬರಿಬೇಕು. ಇದು ಉತ್ತಮ ಆನ್ಸರ್ಸ್ನ ಲಕ್ಷಣ. ಅದೇ ರೀತಿಯಲ್ಲಿ ಮುಂದೆ ನೋಡೋಣ. ಏನಪ್ಪ ಇದು, ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ಹಾಗೂ ಪರಿಹಾರೋಪಾಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 10 ಮಾರ್ಕ್ಸ್ ನೋಡಿ, 10 ಮಾರ್ಕ್ಸ್ ಅಂತಂದರೆ ನೇರವಾಗಿ ಹೋಗಬೇಕು. ಏನಿದು? ಪರಿಸರದ ಜಲ, ವಾಯು ಮತ್ತು ಮಣ್ಣಿನಲ್ಲಿ ಕಂಡುಬರುವ ವಿಷಕಾರಿ ಪದಾರ್ಥಗಳು ಮಾಲಿನ್ಯಕ್ಕೆ ಕಾರಣವಾಗಿವೆ. ವಿಷಕಾರಿ ಪದಾರ್ಥಗಳು ನೀರಿನಲ್ಲಿ ನೈಟ್ರೋಜನ್, ಗಾಳಿಯಲ್ಲಿ ಸಲ್ಫರ್ ಮೊದಲಾದ ಅಂಶಗಳು ಮಾಲಿನ್ಯಕ್ಕೆ ಕಾರಣವಾಗಿವೆ. ಸಿಂಪಲ್. 10 ಮಾರ್ಕ್ಸಲ್ಲಿ ಇಂಟ್ರೊಡಕ್ಷನ್ ಎರಡೇ ಲೈನ್, 2 ಅಥವಾ 3 ಲೈನ್ಕ್ಕಿಂತ ಜಾಸ್ತಿ ಹೋದರೆ ನಿಮಗೆ ಮಾರ್ಕ್ಸ್ ಬರಲ್ಲ, ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಬರಲ್ಲ. ಏನಕ್ಕೆ ಅಂತಂದರೆ ನೀವು ಊಟದ ಬಗ್ಗೆ ಮಾಹಿತಿ ನೀಡಬೇಕು ಹೊರತು ಉಪ್ಪಿನಕಾಯಿ ಬಗ್ಗೆ ಮಾಹಿತಿ ಉಪ್ಪಿನಕಾಯಿ ಊಟಕ್ಕೆ ತಕ್ಕಷ್ಟೇ ಇರಬೇಕು ಹೊರತು ಉಪ್ಪಿನಕಾಯಿಯಿಂದಲೇ ಊಟ ಮಾಡಬಾರದು. ಏನಿದೆ ಸರ್ಕಾರದ ಕ್ರಮಗಳು? ಫಸ್ಟ್ ವಾಯು ಮಾಲಿನ್ಯಕ್ಕೆ ದೆಹಲಿ ಈ ಮಾದರಿ ಮಾಲಿನ್ಯಕ್ಕೆ ಕುಖ್ಯಾತಿ. ರಾಷ್ಟ್ರೀಯ ವಾಯುಮಟ್ಟದ ಸೂಚ್ಯಂಕ ನ್ಯಾಷನಲ್ ಏರ್ ಕ್ವಾಲಿಟಿ ಇಂಡೆಕ್ಸ್. ವಾಹನಗಳು BS4 BS6 ತಂತ್ರಜ್ಞಾನದಲ್ಲಿ ತಯಾರು ಮಾಡೋದು. ಕೃಷಿ ತ್ಯಾಜ್ಯಗಳನ್ನು ಸುಡುವುದಕ್ಕೆ ನಿಯಂತ್ರಣ. ಕಲ್ಲಿದ್ದಲಿಂದ ವಿದ್ಯುತ್ ಉತ್ಪಾದನೆ ಕಡಿಮೆ ಮಾಡುವ ದೃಷ್ಟಿಯಿಂದ ಸೌರಶಕ್ತಿ ವಿದ್ಯುತ್ ಉತ್ಪಾದನೆಗೆ ಆದ್ಯತೆ. ತದನಂತರದಲ್ಲಿ CNG ಅಳವಡಿಕೆ ಅಂತ ನಾವು ಮೆನ್ಷನ್ ಮಾಡ್ಬೋದು. ನೆಕ್ಸ್ಟು ಜಲಮಾಲಿನ್ಯ, ಪರಿಸರ ಸಂರಕ್ಷಣಾ ಕಾಯ್ದೆ 1986 ಜಾರಿ, ನಮಾಮಿ ಗಂಗೆ, ನೀರಿನ ಸಂರಕ್ಷಣೆ ಕಾಯ್ದೆ. ತದನಂತರದಲ್ಲಿ ಮಣ್ಣು ಮಾಲಿನ್ಯ, ಮಣ್ಣಿನ ಆರೋಗ್ಯ ಕಾರ್ಡ್ಗಳನ್ನು ನೀಡುವುದು, ಸಾವಯವ ಕೃಷಿಗೆ ಪ್ರೋತ್ಸಾಹ, ಇದಕ್ಕೆ ಎಕ್ಸಾಂಪಲ್ ಪ್ರಧಾನಮಂತ್ರಿ ಪರಂಪರಾಗತ ಯೋಜನೆ. ಘನತ್ಯಾಜ್ಯಕ್ಕೆ ಈ ತ್ಯಾಜ್ಯ ನಿಯಮಗಳು, ಪ್ಲಾಸ್ಟಿಕ್ ತ್ಯಾಜ್ಯ ನಿಯಮಗಳು ಮತ್ತು ಘನತ್ಯಾಜ್ಯ ನಿಯಮಗಳು ಅಂತಗಳು ಸಹ ಕಂಡು ಬರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ತದನಂತರದಲ್ಲಿ ಪರಿಹಾರೋಪಾಯಗಳು, ಇದು ಸೆಕೆಂಡ್ ಅಂದರೆ ಸೆಕೆಂಡ್ ಡೈಮೆನ್ಷನ್. ಕ್ವಶನಲ್ಲಿ ಪರಿಹಾರೋಪಾಯಗಳಂತ ಕೇಳಿದೆ, ಕೇವಲ ಇದನ್ನೇ ಬರ್ಕಂತ ಒಂದು ಪೇಜ್ ಮುಂದಕ್ಕೆ ಹೋದರೆ ಮತ್ತು ಸೆಕೆಂಡ್ ಪಾಯಿಂಟ್ ಮಿಸ್ ಮಾಡಿದ್ರೆ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು. ಇಲ್ಲಿ ನೋಡಿ, ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸುವ ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ಮತ್ತು ಪರಿಹಾರ ಅಂದರೆ ಇದಕ್ಕೆ 1 ಮಾರ್ಕ್ಸು, ಇದಕ್ಕೆ ನೆಕ್ಸ್ಟು 4.5, ಇದು 4.5 ಬೇಡ, ಅಥವಾ ಇದು 4, ಇದು 4, 4 4 8 ಪ್ಲಸ್ 1, 1 ಮಾರ್ಕ್ಸ್ ಏನಕ್ಕಪ್ಪ ಅಂತಂದರೆ ನೀವು ತೋರಿರುವಂತಹ ಡಿಸಿಪ್ಲೈನು, ಅಕ್ಷರಗಳ ಸೌಂದರ್ಯ ಮತ್ತು ನೀವು ಅಲ್ಲಿ ಏನು ಯಾವ ಶಿಸ್ತನ್ನು ಫಾಲೋ ಮಾಡಿದ ಅದಕ್ಕೂ 1 ಮಾರ್ಕ್ಸ್ ಇರುತ್ತೆ. ಭಾಳಷ್ಟು ಜನ ಕಂಟೆಂಟೇ ಇರುತ್ತೆ, ಕಂಟೆಂಟ್ ಜೊತೆಗೆ ಶೀಲ ಮತ್ತು ಶಿಸ್ತು ಎರಡೂ ಬೇಕಾಗುತ್ತೆ. ನಿಮ್ಮದು ಕಂಟೆಂಟ್ ಇದೆ, ಶಿಸ್ತು ಇಲ್ಲ, ಶಿಸ್ತು ಇದೆ, ಕಂಟೆಂಟ್ ಇಲ್ಲ, ಉಪಯೋಗ ಇಲ್ಲ. ಶೀಲ ಇರಬೇಕು, ಶಿಸ್ತು ಇರಬೇಕು. ಶೀಲ ಅಂತಂದರೆ ಇಲ್ಲಿ ಕಂಟೆಂಟ್, ಶಿಸ್ತು ಅಂದರೆ ನೀವು ಎಕ್ಸಾಮಲ್ಲ ಪೇಪರಲ್ಲಿ ಯಾವ ರೀತಿಯಲ್ಲಿ ಶಿಸ್ತನ್ನು ಕಾಪಾಡ್ಕೊಂಡು ಹೋಗಿದ್ರೆ, ಯಾವುದೇ ರೀತಿಯ ಕಾಟ ಹಾಕ್ಲಾರ್ದಂಗೆ ಒಂದಾದರ ನಂತರದ ಒಂದು ಬರ್ತಕ್ಕಂಥದ್ದು, ಕನ್ಕ್ಲೂಷನ್ ಸಪ್ರೇಟಾಗಿ ಬರೀತಕ್ಕಂಥದ್ದು ಇರ್ಬೋದು, ಸ್ಕೀಮ್ಸ್ ಇರ್ಬೋದು, ಡಯಾಗ್ರಾಮ್ಸ್ ಇರ್ಬೋದು, ಎಕ್ಸಾಂಪಲ್ಸ್ ಇರ್ಬೋದು, ಅದೊಂಥರ ಏನಪ್ಪ ಅಂದರೆ ಶಿಸ್ತು, ಆ ಶಿಸ್ತಿನಲ್ಲಿ ನೇರವಾಗಿ ಕಂಡು ಬರಬೇಕು. ಸೊ ಇದನ್ನು ಹೇಳಿದ್ದಾರೆ. ನಂತರದಲ್ಲಿ ಪರಿಹಾರ ರೂಪಗಳು, ಈ ವೆಹಿಕಲ್ಗಳ ಬಳಕೆ, ಫೆಮಾ ನೀತಿಯ ಅನುಷ್ಠಾನ, ಸೌರ ವಿದ್ಯುತ್ ಆರಂಭ, ರಾಷ್ಟ್ರೀಯ ಸೋಲಾರ್ ಮಿಷನ್ ಇರ್ಬೋದು, ತದನಂತರದಲ್ಲಿ ಸೂರ್ಯೋದಯ ಯೋಜನೆ ಇರ್ಬೋದು, ಇದಾದ ನಂತರದಲ್ಲಿ ನಮಗೆ ಈಗ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಇರ್ಬೋದು, ಸಾಕಷ್ಟು ಅಂಶಗಳು ಬರ್ಬೋದು. ಇಲ್ಲಿ ಕ್ರಿಸ್ಪಾಗಿ ಏನಕ್ಕೆ ಅಂತಂದರೆ ನಾನು ಇದಕ್ಕೆ ಈ ಮಾಡೆಲ್ ಆನ್ಸರ್ಸ್ ಏನಕ್ಕೆ ಡಿಸ್ಕಸ್ ಮಾಡ್ತೀನಿ ಅಂತಂದರೆ, ಇಲ್ಲಿ ನಿಮಗೆ ನೋಡೋಕೆ ಕಡಿಮೆ ಅಂತ ಅನಿಸುತ್ತೆ ಇದು, ಆದರೆ ಬರೆದಾಗ ಇದರ ನಿಜವಾದ ಕಷ್ಟಗಳು ನಿಮಗೆ ಅನುಭವಕ್ಕೆ ಬರುತ್ತೆ. ಏನಕ್ಕೆ ಅಂತಂದರೆ ನಾವು ಸೌರಶಕ್ತಿಯ ಬಗ್ಗೆ ಅಥವಾ ಪರಿಸರ ಮಾಲಿನ್ಯ ಪರಿಹಾರ ಬಗ್ಗೆ ಒಂದು ತಾಸು ಮಾತಾಡ್ಬೋದು, ಆದರೆ 9 ನಿಮಿಷದಲ್ಲಿ ನೀವು ಸಮಗ್ರ ಮಾಹಿತಿನ ಹಾಕ್ಬೇಕಂದ್ರೆ ಚಾಲೆಂಜಿಂಗು. ಸೊ ಅದಕ್ಕೆ ಒಂದೊಂದೇ ಪಾಯಿಂಟ್ಗಳು ಕೊಟ್ಕೊಂತ ಹೋಗಿದ್ದು ಹೊರತು ನಾವು ಇನ್ನೂ ಎಕ್ಸಾಂಪಲ್ ಸಾವಿರಾರು ಕೊಟ್ಕೊಂತ ಹೋಗ್ಬೋದು, ಆದರೆ ಉಪಯೋಗ ಇಲ್ಲ. ಏನಕ್ಕೆ ಅಂತಂದರೆ ನಿಮಗೆ ಗೊತ್ತಿರೋದು ಬೇರೆ, ಬರೆಯುವುದು ಬೇರೆ. ನಂತರದಲ್ಲಿ INDC intended national determined contribution ಗುರಿಗಳ ಅನುಷ್ಠಾನ, ಕಂಪಾ ನೀತಿ ಅನುಷ್ಠಾನ, ಮರುಭೂಮೀಕರಣ ತಡೆಯುವುದು, ಮ್ಯಾಂಟ್ರೆಲ್ ಒಪ್ಪಂದ, ಕಿಗಾಲಿ ಕೈಟೋ ಒಪ್ಪಂದಗಳ ಅನುಷ್ಠಾನ, ಇವು ಪರಿಹಾರಗಳಾಗುತ್ತೆ. ತದನಂತರದಲ್ಲಿ ಲೈಫ್ ಸ್ಟೈಲ್ ಅಂತ ಲೈಫ್ ಸ್ಟೈಲ್ ಅಂದರೆ ಎನ್ವೈರ್ಮೆಂಟ್ ಲೈಫ್ ಸ್ಟೈಲ್ ಅಂತೇಳಿ ಮೋದಿಯವರು ಕಾನ್ಸೆಪ್ಟ್ ತಂದಿದ್ದಾರೆ. ಇದಾದ ನಂತರದಲ್ಲಿ ನಮಗೆ ಕೃಷಿ ಇರ್ಬೋದು, ತದನಂತರದಲ್ಲಿ ಆ ಒಂದು ಸ್ಥಳಾಂತರ ಬೇಸಾಯವನ್ನು ಅದನ್ನು ಕಡಿಮೆ ಮಾಡಬೇಕು, ಇವನ್ನೆಲ್ಲ ಹೇಳ್ಬೋದು. ಒಟ್ಟಾರೆ ಮಾಲಿನ್ಯವನ್ನು ತಡೆಗಟ್ಟುವುದರಿಂದ ಸಂವಿಧಾನದ 21ನೇ ವಿಧಿ ಈ ರೀತಿಯಾಗಿ ಹೇಳಬೇಕು. ಸಂವಿಧಾನವನ್ನು ತರಬೇಕು, ಎಷ್ಟೆಷ್ಟು ಸಂವಿಧಾನವನ್ನು ತರಿತಾರೋ ಅಷ್ಟು ನಿಮಗೆ ಅಂಕಗಳು ಜಾಸ್ತಿ ಸಿಗುತ್ತೆ.
ಅನುಷ್ಠಾನಕ್ಕೆ ತರಬಹುದು. ಜೊತೆಗೆ ಪ್ಯಾರಿಸ್ ಒಪ್ಪಂದದ ನಿಯಮಗಳನ್ನು ಪಾಲನೆ ಮಾಡಿದಂತೆ ಆಗುತ್ತದೆ. ಸೊ ಕನ್ಕ್ಲೂಷನ್ನು 2 ಅಥವಾ 3 ಲೈನನ್ನು ಬರಬೇಕು. ಸೊ ಇದನ್ನು ಬರೆದಾಗ ನಿಮಗೆ 3 ಲೈನ್ ಸಿಗುತ್ತೆ, ಯಾಕಂದರೆ ಟೈಪ್ ಮಾಡಿದ್ದು ಭಾಳ ಚಿಕ್ಕ ಕಾಣುತ್ತೆ, ನೀವು ಬರೆದಾಗ ಇದು ಜಾಸ್ತಿ ಆಗುತ್ತೆ. ಇದು ಮಾಡೆಲ್ ಆನ್ಸರ್. ಇದೇ ರೀತಿಯಲ್ಲಿ ನೀವು ಮಾಡೆಲ್ ಆನ್ಸರ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಏಕೆಂತಂದರೆ ಇದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ನೀವು ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನೀವು ಉತ್ತಮ ಅಂಕಗಳನ್ನು ಪಡೆಯಲು ಸಾಧ್ಯ. ನಿಮ್ಮ ನಾಲೆಡ್ಜ್ ಮಾತ್ರ ನಿಮ್ಮನ್ನು ಸೇವ್ ಮಾಡುತ್ತಂದರೆ that is utterly foolishness. So ಈ ನಿಟ್ಟಿನಲ್ಲಿ ಯಾರ್ಯಾರು ಮೇನ್ಸ್ ಬರೀಬೇಕು, ಉತ್ತಮ ಅಂಕಗಳನ್ನು ಪಡಿಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಕಾಪಿಗಳನ್ನು ಕಳಿಸಿ, ನಾವು ಇವ್ಯಾಲ್ಯೂಯೇಟ್ ಮಾಡ್ತೀವಿ. ನಮಸ್ಕಾರ.